ರಾಜ್ಯ ಸರ್ಕಾರ ಈಗ ಹಾಲಿನ ದರವನ್ನು ಎರಡು ರೂಪಾಯಿ ಲೀಟ್ರಿಗೆ ಏರಿಕೆ ಮಾಡಿ ಪ್ರಕಟಣೆ ಮಾಡಿದೆ ಇದರಿಂದ ಹೋಟೆಲ್ ಉದ್ಯಮಕ್ಕೆ ಬಹಳಷ್ಟು ತೊಂದರೆ ಆಗುತ್ತೆ ಯಾಕಂತ ಹೇಳಿದ್ರೆ ಗ್ಯಾಸ್ ಮೇಲೆ ಜಿ ಎಸ್ ಟಿ ಕೂಡ ಹನ್ನೆರಡು ಪರ್ಸೆಂಟ್ ಇದೆ ಅದನ್ನು ಡೊಮೆಸ್ಟಿಕ್ ರೇಟ್ ಥರ ಐದು ಪರ್ಸೆಂಟ್ ಮಾಡಿ ಅಂದರೆ ಅದನ್ನು ಮಾಡ್ತಾ ಇಲ್ಲ ಈಗ ಕೆಲ ದಿನಗಳ ಹಿಂದೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಕೂಡ ಜಾಸ್ತಿ ಮಾಡಿದರು ಇವನ ರೀತಿ ಗ್ಯಾಸ್ ಎಫೆಕ್ಟು ಎಲ್ಲವನ್ನೂ ಜಾಸ್ತಿ ಮಾಡಿದಾಗ ಗ್ರಾಹಕರಿಗೆ ಒಂದು ರೀತಿ ತೊಂದರೆ ಆಗುತ್ತೆ ಇದು ಇಂಟರ್ನೆಟ್ ಹೋಟೆಲ್ ಉದ್ಯಮದ ಮೇಲೆ ಡೈರೆಕ್ಟಾಗಿ ಎಫೆಕ್ಟ್ ಆಗುತ್ತೆ ದರ ಹೆಚ್ಚಿನ ನಾವು ಮಾಡಬೇಕು ಅಂದರೂ ಗ್ರಾಹಕರಿಗೂ ಪ್ರಾಬ್ಲಮ್ಮು ನಮಗೂ ಕೂಡ ಅಷ್ಟೊಂದು ರೇಟ್ ಮಾಡೋದಕ್ಕೆ ತೊಂದರೆ ಆಗ್ತಾ ಇದೆ ಹಾಗಾಗಿ ಸರ್ಕಾರ ಮತ್ತೊಮ್ಮೆ ಕನ್ಸಿಡರ್ ಮಾಡಿ ಹೋಟೆಲ್ ಉದ್ಯಮಕ್ಕೆ ಅನುಕೂಲವಾದಂಥ ಟ್ಯಾಕ್ಸ್ ಖರ್ಚರ್ನ ತಂದು ಹೋಟೆಲ್ ಉದ್ಯಮ ಬೆಳೆಯೋದ್ರ ಮೂಲಕ ಮತ್ತು ಪ್ರವಾಸೋದ್ಯಮ ಬೆಳೆಯೋದಕ್ಕೆ ಸಹಕಾರ ಮಾಡಬೇಕು ಅಂತೇಳಿ ನಾನು ನಾವು ಹೋಟೆಲ್ ಮಾದಕ ಸಂಘದ ಕಾರ್ಯದರ್ಶಿಯಾಗಿ ಒತ್ತಾಯ ಮಾಡ್ತೀವಿ ನೋಡಿ ಸರ್ ಈಗಾಗಲೇ ಈ ನಮ್ಮ ಕರ್ನಾಟಕ ಸರ್ಕಾರದವರು ಹಲವಾರು ರೇಟ್ಗಳನ್ನು ಏರ್ಸಿದ್ದಾರೆ ಪೆಟ್ರೋಲ್ ಬೆಲೆ ಏರ್ಸಿದರು ಡೀಸೆಲ್ ಬೆಲೆ ಏರ್ಸಿದ್ದಾರೆ ಇವತ್ತು ನೋಡಿ ಹಾಲಿನ ಬೆಲೆ ಎರಡು ರೂಪಾಯಿ ಏರ್ಸಿದ್ದಾರೆ ಹಿಂಗಾದ್ರೂ ಜೀವನ ಮಾಡೋದು ಹೆಂಗೆ ಅಂತ ನಾವು ಕೇಳಿ ಈಗ ತೀರಾ ಬಡವರಾದವರಿಗೆ ಇಪ್ಪತ್ತೆಂಟು ಯೋಜನೆಗಳಿದೆ ಬದುಕ್ ಬಿಡ್ತಾರೆ ಅವರು ಇನ್ನು ಶ್ರೀಮಂತರಾದವ್ರ ಹತ್ರ ದುಡ್ಡಿದೆ ಬದುಕ್ಬಿಡ್ತಾರೆ ನಮಗೆ ಯಾರು ದುಡ್ಡು ಕೊಡ್ತಾರೆ ನಮ್ಗೆ ಯಾವ ಯೋಜನೆ ಸಿಗುತ್ತೆ ನಮ್ಗೆ ಯಾವ ಲಾಭ ಇದೆ ಸರ್ಕಾರದಿಂದ ನಮಗೆ ಈಗ ಎದ್ದು ಅಥವಾ ಏರ್ಸ್ತಾ ಕುತ್ಕೊಂಡು ರೇಟನ್ನು ಹೆಂಗೆ ಜೀವನ ಮಾಡಬೇಕಾಗತ್ತೆ ನಾವು ಮಧ್ಯಮ ವರ್ಗದವರು ಅದೇನು ಹೇಳ್ತಿಲ್ಲ ಅದು ಯಾರದ್ದು ತಗೋದು ಮತ್ತೊಬ್ಬರಿಗೆ ದಾನ ಮಾಡಿದ್ರು ಹೇಳಿ ಆ ಕಥೆ ಆಗಿದ್ದೀವರು ನಮ್ಮ ಹತ್ರ ದುಡ್ಡು ಕಿತ್ಕೊಂಡು ಹೋಗಿ ಇವರು ಇನ್ನೊಬ್ಬರಿಗೆ ಕೊಟ್ಟು ದೊಡ್ಡ ಮನೆ ಇವರು ನೋಡಿ ಇದನ್ನ ನಾನು ಹೇಳೋದು ಎಲ್ಲ ರಾಜಕೀಯ ಪಕ್ಷಗಳು ತಿಳ್ಕೊಬೇಕು ನೀವು ಪ್ರತಿಭಟನೆ ಮಾಡ್ತೀರಿ ಅವು ಮಾಡ್ತೀರಿ ಇವು ಮಾಡ್ತೀರಿ ಅಲ್ಲಿಗೆ ಬಿಟ್ಟು ಹೋಗ್ತೀರಿ ಇವೆಲ್ಲ ಬಿಡಬಾರ್ದು ನೀವು ಇದು ನಿಂತ್ಕೊಂಡು ನಮಗೆ ನ್ಯಾಯ ಒದಗಿಸ್ಕೊಡ್ಲೇಬೇಕು ಇಂಥ ಈ ರೀತಿ ನಾನು ಪ್ರತಿಪಕ್ಷದವರಿಗೂ ನಾನು ಕೇಳ್ತೀನಿ ಹಾಗೆ ಸರ್ಕಾರಕ್ಕೆ ಏನು ಹೇಳ್ತೀನಿ ಅಂದರೆ ದಯಮಾಡಿ ನೀವು ಇಂಥ ಅವೈಜ್ಞಾನಿಕ ಯೋಜನೆಗಳನ್ನು ನಿಲ್ಲಿಸಿ ನಮ್ಮಂಥ ಮಧ್ಯಮದ ಹೊಟ್ಟೆ ಮೇಲೆ ಹೊಡಿಬೇಡಿ ನೀವು ಹಿಂಗೆ ಹೊಡಿತದ ಜೀವನ ಮಾಡದೆ ಕಟ್ಟಾಗುತ್ತೆ ನಾಳೆ ಆ ಶಾಪ ನಿಮ್ಗೆ ತಡದೆ ಬಿಡೋದಿಲ್ಲ ಈಗಾಗಲೇ ಎಂತೆಂಥ ಶಾಪ ತಡೆದ್ದೆ ಎಲ್ಲರಿಗೂ ನಿಮ್ಗೆ ಗೊತ್ತಿದೆ ಮಧ್ಯಮ ವರ್ಗದವರ ಶಾಪ ನಿಮ್ಗೆ ಏನು ತಟ್ಟಿದ್ರೆ ಖಂಡಿತ ನಿಮ್ಗೆ ಒಳ್ಳೆಯದಿಲ್ಲ ರಾಜ್ಯ ಅನಾ ವಿಜಯೇಂದ್ರ ಸಾಹಸ ಮತ್ತು ಸಂಸ್ಕೃತಿ ಅಕಾಡೆಮಿ ಜನರಲ್ ಸೆಕ್ರೆಟರಿ ಸರ್ಕಾರ ಏನು ರೈತರಿಗೆ ಇವತ್ತು ಎಲ್ಲ ರಂಗದಲ್ಲೂ ಸಹ ರೈತರು ವಿಫಲರಾಗ್ತಿದ್ದಾರೆ ಬೆಲೆ ಏರಿಕೆ ಒಂದು ತರಕಾರಿ ಆಗಲಿ ಹಾಲು ಹಣ್ಣು ಇನ್ನಿತರ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದೆ ಇದ್ರ ಮಧ್ಯೆ ಒಂದು ಹಾಲಿನ ದರವನ್ನು ಏರಿಸಿ ರೈತರಿಗೆ ಜನಸಾಮಾನ್ಯರಿಗೆ ಭಾಳ ಒಂದು ಬರೆ ಹಾಕುವಂಥ ವಿಚಾರದಲ್ಲಿ ಇವತ್ತು ಸರ್ಕಾರ ನಿಲುವು ತಗೊಂಡು ಒಕ್ಕೂಟ ಇವತ್ತು ಬೆಲೆ ಏರಿಕೆ ಮಾಡಿದೆ ಇದು ಭಾಳ ಒಂದು ಜನವಿರೋಧಿ ಕೆಲಸ ಆಗಿದೆ ಈ ಥರದ ಒಂದು ಧೋರಣೆಗಳನ್ನು ಕೈಬಿಟ್ಟು ನಿಜವಾದ ರೈತರಿಗೆ ಅವರಿಗೆ ಸರಿಯಾದ ಬೆಲೆ ಇಲ್ಲ ಇವತ್ತು ಮಾರ್ಕೆಟಿಂಗಲ್ಲಿ ಇವತ್ತು ರೈತರಿಗೆ ಅನ್ಯಾಯ ಆಗಿದೆ ಇವತ್ತು ಬಂಡವಾಳಶಾಹಿಗಳು ಇವತ್ತು ಹಾಲಿನ ಒಂದು ದರ ಏರಿಸಿ ಅವರು ಲಾಭ ಮಾಡಿಕೊಂಡು ರೈತರಿಗೆ ನಷ್ಟ ಉಂಟು ಮಾಡ್ತಿದ್ದಾರೆ ಸರ್ಕಾರ ಇದನ್ನೆಲ್ಲ ಮನಗಂಡು ಈ ಬೆಲೆಗೆ ಬೆಲೆ ಏರಿಕೆಯನ್ನು ತಕ್ಷಣ ಇಳಿಕೆ ಮಾಡಿ ಯಾವುದೇ ಒಂದು ರೈತರಿಗೆ ಈ ಹಾಲು ಉತ್ಪಾದಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅವರಿಗೆ ಸಹಾಯಧನ ಕೊಡೋದ್ರ ಮುಖಾಂತರ ರೈತರ ಹಾಲು ಉತ್ಪಾದನೆಯಲ್ಲಿ ಹೆಚ್ಚಳ ಮಾಡಲಿಕ್ಕೆ ಏನು ಬೇಕು ಅದನ್ನು ಒತ್ತಡ ಕೊಡಬೇಕು ಮತ್ತು ಅವರಿಗೆ ಅನುಕೂಲ ಒದಗಿಸ್ಕೊಡ್ಬೇಕು ಆ ರೈತರಿಗೆ ಸಹಾಯಧನ ಕೊಡಬೇಕು ಇಂಥ ವಿಚಾರದಲ್ಲಿ ವಿಫಲರಾಗಿದೆ ಗೌರ್ಮೆಂಟು ದಯಮಾಡಿ ಇದನ್ನು ಪರಿಶೀಲಿಸಿ ತಾವು ಕೈಗೊಂಡ ಕ್ರಮವನ್ನು ಶೀಘ್ರವಾಗಿ ಹಿಂಪಡಿಬೇಕಂತ ಹೇಳ್ತಾ ನನ್ನ ಎರಡು ಅನಿಸಿಕೆ ಅಭಿಪ್ರಾಯಗಳನ್ನು ಇವತ್ತು ಜನಸಾಮರ್ಪರವಾಗಿ ಹಂಚ್ಕೊಳ್ತಾ ಇದ್ದೀನಿ ನಾನು ರಾಜ್ಕುಮಾರ್ ಅಂತೇಳಿ ಕರ್ನಾಟಕ ದಲಿತ ಸಂಘ ಸಂಸ್ಥೆ ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ